Good evening friends. ನಮ್ಮ ಬದುಕಿಗೆ ಇಂಗ್ಲೀಷು ಶಬ್ದಗಳು ಬೇಕು, ಜೊತೆಗೆ ಕನ್ನಡದ ಅರ್ಥಗಳನ್ನು ತಿಳ್ಕೊಂಡಿರಬೇಕು ಅಂತ ಹೇಳುತ್ತಾ ಇವತ್ತಿನ ಮೊದಲನೇ word eight three zero six keen ಅಂದರೆ ಆತುರವುಳ್ಳ ಆತುರವುಳ್ಳ ಅಥವಾ ತೀಕ್ಷ್ಣ ಅಥವಾ ಹರಿತ ಅಂತ ಆಗುತ್ತೆ. ನಂತರ eight three zero seven sorry keen spelling ಹೇಳಿದಲ್ಲ, ಕೆ ಡಬಲ್ ಇ ಎನ್ ಅಥವಾ ಕೆ ಇ ಎನ್ ಆಗುತ್ತೆ. ನಂತರ eight three zero seven eager ಅಂದರೆ ಆತುರವುಳ್ಳ ಅಥವಾ ತೀಕ್ಷ್ಣ ಅಥವಾ ಹರಿತ ಅಂತ ಆಗುತ್ತೆ. ಈಗರ್ ಸ್ಪೆಲ್ಲಿಂಗ್ ಹೇಳ್ತೀನಿ, E A G E R eager ಆಗುತ್ತೆ. ನಂತರ eight three zero eight sharp ಅಂದರೆ ಆತುರವುಳ್ಳ ಅಥವಾ ತೀಕ್ಷ್ಣ ಅಥವಾ ಹರಿತ ಅಂತ ಆಗುತ್ತೆ. ಶಾರ್ಪ್ ಸ್ಪೆಲ್ಲಿಂಗ್ ಹೇಳ್ತೀನಿ, S H A R P. ನಂತರ eight three zero nine kill kill ಅಂದರೆ ಅರ್ಥ ಕೊಲ್ಲು ಅಥವಾ ಸಾಯಿಸು ಅಂತ ಆಗುತ್ತೆ. K I double L spelling ಆಗುತ್ತೆ. ನನಗೆ eight three one zero slay ಅಂದರೆ ಕೂಡ ಕನ್ನಡದಲ್ಲಿ ಕೊಲ್ಲು ಅಥವಾ ಸಾಯಿಸು ಅಂತ ಆಗುತ್ತೆ. S L A Y spelling ಆಗುತ್ತೆ. ಇಲ್ಲಿ ನಾನು ಇಂಗ್ಲೀಷ್ ಶಬ್ದಗಳು ಮತ್ತು ಉಚ್ಚಾರಗಳು ಮತ್ತು ಕನ್ನಡದ ಅರ್ಥಗಳನ್ನು ಹೇಳ್ತಾ ಇದ್ದೀನಿ ಹೇಳಿದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.